ಈ ಚುನಾವಣೆಯಲ್ಲಿ sudhakar ಅವರಿಗೆ ಮತ ಕೊಡಲೇಬೇಕು.
ಇವ್ರು ಹೆಲ್ತ್ ಮಿನಿಸ್ಟರ್ ಆದಾಗ ಕೋವಿಡ್ ಟೈಮಲ್ಲಿ ಎಷ್ಟು ಜನಕ್ಕೆ ಫುಡ್ ಪ್ಯಾಕೇಜಸ್ ಹಂಚಿದ್ದಾರೆ.
ಈ ಸಲ ಅವ್ರನ್ನ ಗೆಲ್ಲಿಸ್ಕೊಂಡು ನಮ್ಮ ಋಣ, ನಮ್ಮ ಹೆಣ್ಮಕ್ಳ ಋಣಗಳೆಲ್ಲ ನಾವು ತೀರ್ಸ್ಕೋಬೇಕು.
ಗೆದ್ದೇ ಗೆಲ್ತಾನೆ ಮೋದಿ ಅವ್ರಿಗೆ. ಯಾವ ನನ್ನ ಮಗ ಬರೋದಿಲ್ಲ ಗೊತ್ತಾ? ಹೇಳೋರೆಲ್ಲ ಗಾಂಡುಗಳು ಸರ್.
ಅಭಿವೃದ್ಧಿ ಅಧಿಕಾರಿ ಅಂದ್ರೆ sudhakar, sudhakar ಅಂದ್ರೆ ಅಭಿವೃದ್ಧಿ.
ಇವತ್ತಿನ ಸರ್ಕಾರ ಇದೊಂಥರ ಜನಗಳನ್ನ ಮೋಸ ಮಾಡ್ತಾ ಇರೋ ಸರ್ಕಾರ.
ನಮ್ಮ ಚಿಕ್ಕಬಳ್ಳಾಪುರ ಕ್ಷೇತ್ರ ಏನಾಗಿದೆ ಅಂದ್ರೆ ಗಂಡ ಸತ್ತಿರೋ ಮುಂಡೆ ಆದಂಗ ಆಗಿದೆ.
ಚಿಕ್ಕಬಳ್ಳಾಪುರ ಜಿಲ್ಲೆ ಇದೆ ಅಂತ ಗೊತ್ತಾಗಿದ್ದು dr.k sudhakar ಅವರ ಸಚಿವರಾದ್ಮೇಲೆ.
ಇವಾಗ ಕಾಂಗ್ರೆಸ್ ಅವರು ಹಿಂದುತ್ವ ಹಿಂದುತ್ವ ಹಿಂದುತ್ವ, ಏನ್ ಕಾಂಗ್ರೆಸ್ ಅವರು ನಮ್ಮ ದೇಶಕ್ಕೆ ಏನ್ ಮಾಡಿದ್ದಾರೆ?
ಕಾಂಗ್ರೆಸ್ಗೆ ಸುಮ್ಮನೆ ಮತ ವೋಟ್ ಬ್ಯಾಂಕ್ ಮಾಡ್ಕೊಳಕ್ಕೋಸ್ಕರ ಅವರು ಯೂಸ್ ಮಾಡ್ಕೊಂಟಾರ ನಮ್ಮ ಮುಸ್ಲಿಮ್ಸ್.
ಕರ್ನಾಟಕ ರಾಜ್ಯ ಸರ್ಕಾರ ಇದು ಯೋಜನೆಗಳು ಕೊಟ್ಟಿರೋ ಮುಂದೆ dr.k sudhakar ಅವರು ಗೆಲ್ತಾರ?
ಸರ್, ಗ್ಯಾರಂಟಿ, ಮೋದಿ ಗ್ಯಾರಂಟಿ ಅನ್ನೋದು ಶಾಶ್ವತ ಸರ್. ಈ ಗ್ಯಾರಂಟಿಗಳಲ್ಲಿ ಜೀವನ ನಡ್ಸಕ್ಕಾಗಲ್ಲ ಸರ್. ಇದು ತಾತ್ಕಾಲಿಕ. ಯಾವತ್ತಿದ್ರು ಸಬ್ಕಾ ಸಾಥ್ ಸಬ್ಕಾ ವಿಕಾಸ್. ಏನ್ ಹೇಳಿ, ನಾವು ಕೊಡೋದು ಜೀವನಾಂತರ ತಿಳ್ಕೊಬೇಕು. ಈಗ ಕಿಸಾನ್ ಸಮ್ಮಾನ್ ಯೋಜನೆ ಕೊಡ್ತಾ ಇದ್ದಾರೆ, ವರ್ಷ ವರ್ಷ ಬಡ ರೈತರಿಗೆ ತಲುಪ್ತಾ ಇತ್ತು. ಮತ್ತೆ ನಾನು ಇದು ಹೇಳ್ದೆ, ಗ್ಯಾಸ್ ಉಜ್ವಲ ಯೋಜನೆ ಆಗ್ಲಿ. ಮತ್ತೆ ನೋಡಿ ಸರ್, ದೇಶದಲ್ಲಿ ಸುಮಾರು 50 ಕೋಟಿ ಜನಕ್ಕೆ ಜನ್ಧನ್ ಖಾತೆ, ಝೀರೋ ಬ್ಯಾಲೆನ್ಸ್. ಮತ್ತೆ ನಮಗೆ ಮುದ್ರಾ ಯೋಜನೆಯಲ್ಲಿ ಎಷ್ಟೋ ಜನಕ್ಕೆ ಸರ್, ಇವತ್ತು ಯಾವ 50,000 ರೂಪಾಯಿ ಲೋನ್ ಬೇಕು ಅಂದ್ರೆ ಮೂರ್ ಮೂರ್ ಚೆಕ್ಗಳು ಕೊಡಬೇಕು, 5-5% ಬಡ್ಡಿ ಕೊಡಬೇಕು ಸರ್. ಝೀರೋ ಬಡ್ಡಿಯಲ್ಲಿ ಮುದ್ರಾ ಯೋಜನೆ. ಮತ್ತೆ ಸರ್, ತಳ್ಳೋ ಗಾಡಿ ಬಡ ಸಾಮಾನ್ಯರಿಗೆ 10,000 20,000 ಯಾರು ಕೊಡಲ್ಲ ಸರ್. ಸ್ವನಿಧಿ ಯೋಜನೆಯಲ್ಲಿ ಮೋದಿಜಿಯವರು ಅಲ್ಲೇ ಒಂದು ಚಿಕ್ಕ ಡಾಕ್ಯುಮೆಂಟ್, ಫುಡ್ ಲೈಸೆನ್ಸ್, ಫುಡ್ ವ್ಯಾಪಾರದೊಂದು ಇದು ತಗೊಂಡಿದ್ದಾನೆ, 10,000 ಅದು ಕಟ್ಟಿದ್ರೆ 50,000ವರೆಗೂ ಅವರು ಕೊಡ್ತಾ ಇದ್ದಾರೆ ಸರ್. ನಮ್ಗೆಲ್ಲ ಒಂದೇ ಸರ್, ಮೋದಿಜಿ. ಈಗ ಜನ ತುಂಬಾ ಬುದ್ಧಿವಂತರು ಸರ್. ಮೋದಿಜಿ ಬೇಕಾ ರಾಹುಲ್ ಗಾಂಧಿ ಬೇಕಾ ಅಂದ್ರೆ ಜನ ವೋಟ್ ಮಾಡೋವಾಗ ಮೋದಿಜಿನೇ ಆಯ್ಕೆ ಮಾಡ್ಕೊಂತಾರೆ ಸರ್.
ಈಗ pradeep eshwar ಹೇಳ್ತಾ ಇದ್ದಾರೆ, ಇನ್ನು 10 ವರ್ಷ ಆದ್ರೂ ನಾನೇ sudhakarನ ಸೋಲಿಸ್ತೀನಿ ಅಂತ. ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಅದೆಲ್ಲ ಆಗಲ್ಲ ಸರ್. ಈಗ ಜನ ಬುದ್ಧಿವಂತರಿದ್ದಾರೆ ಸರ್. ಈಗ ಜನ ಡಿಸೈಡ್ ಮಾಡ್ತಾರೆ. ಯಾಕೆ ಅಂದ್ರೆ ಅಭಿವೃದ್ಧಿ ಅಧಿಕಾರ. ಈಗ ನಮ್ದೇನಿದೆ ಕೆಲಸ ಸರ್, ನಾವು ಕೆಲಸ ಮಾಡಿದೀವಿ. ಡೆವಲಪ್ಮೆಂಟ್ಸ್ ನೋಡಿ, ಈಗ ಪ್ರತಿಯೊಂದು ರಸ್ತೆ ಆಗ್ಬೋದು. ನೀವು ಇನ್ನ ಚಿಕ್ಕಬಳ್ಳಾಪುರದಲ್ಲಿ ಎಲ್ಲಾದ್ರೂ ತಿಳ್ಕೊಳ್ಳಿ, ಗ್ರಾಮಾಂತರ ಬಳಿ ಹೋಗಿ ಏನೇನ್ ಅಭಿವೃದ್ಧಿ ಮಾಡಿದ್ದಾರೆ sudhakarಣ್ಣ ಅವರು, ಏನೇನ್ ಡೆವಲಪ್ಮೆಂಟ್ ಮಾಡಿದ್ದಾರೆ. ರೋಪ್ ವೇ ಯಾರು ಸರ್ ತಂದಿದ್ದು? ರೇಷ್ಮೆಗೂಡ್ ಮಾರ್ಕೆಟ್ ಯಾರು ಸರ್ ತಂದಿದ್ದು? ಹೂವಿನ ಮಾರ್ಕೆಟ್ ಯಾರು ಸರ್ ತಂದಿದ್ದು? dr. k sudhakar ಅವರು ಸರ್. ಅವ್ರು ನಿರಂತರವಾಗಿ ಜನರ ಜೊತೆಯಲ್ಲಿರೋರು, ಜನರ ಜೊತೆ ಕೆಲಸ ಮಾಡೋರು ಸರ್ ಅವರು. ಏನ್ ಹೇಳಿ, ಕಷ್ಟ ಸುಖಕ್ಕೆ ಅವರು ಒಂದು 2008ರಲ್ಲೇ ಒಂದು ಟ್ರಸ್ಟ್ ಮಾಡಿಕೊಂಡು ಜನರ ಸೇವೆ, ಒಂದು ಬಸ್ ಪಾಸ್ ಕೊಡೋ ಮುಖಾಂತರ ಜನರನ್ನ. ಇಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ನೀರು ತುಂಬಾ ಪ್ರಾಬ್ಲಮ್ ಸರ್, ನೀವೆಲ್ಲಾದ್ರೂ ಕೇಳ್ಕೊಳ್ಳಿ. ಅಂತದನ್ನ ಅವರು HN value ಮಾಡಿದ್ಮೇಲೆ ಸುಮಾರು 65 ಕೆರೆಗಳು ತುಂಬಿದೆ. ನಿಮ್ಗೂ ಗೊತ್ತು, ಬೆಂಗಳೂರಲ್ಲಿ ನೀರಿಲ್ಲ. ಯಾವಾಗ್ಲೂ ನೀವು ಟಿವಿ ಮಾಧ್ಯಮದಲ್ಲಿ ತೋರಿಸ್ತಾ ಇದ್ದೀರಾ. ಚಿಕ್ಕಬಳ್ಳಾಪುರದಲ್ಲಿ ಜನ ಇವಾಗ ಆರಾಮಾಗಿ ಕುಡಿಯೋ ನೀರು, ಯಾವುದಕ್ಕೂ ಬರಗಾಲ ಇಲ್ಲ ಸರ್. ನೆಮ್ಮದಿಯಾಗಿದ್ದೀವಿ. ಆತ್ಮ ಒಂಥರ ಆಧುನಿಕ ಭಗೀರಥ ಸರ್. ನಾವು ಈಗ ವಿಶ್ವೇಶ್ವರಯ್ಯನ ಮಂಡ್ಯ ಜನ ತಿಳ್ಕೊಂತಾರೆ.
ಅಲ್ವಾ ಸರ್? ಈಗ ನಾವು ಚಿಕ್ಕಬಳ್ಳಾಪುರದ ಜನ ತಿಳ್ಕೊಳ್ಳೋದು ಡಾಕ್ಟರ್ sudhakar ಅವ್ರನ್ನ. ಅವರು ಫುಲ್ ಟೈಮು ಅಭಿವೃದ್ಧಿಗೋಸ್ಕರ ಕೋವಿಡ್ ನಲ್ಲೂ ಅಷ್ಟೇ ಸರ್, ಅವ್ರ ಕುಟುಂಬದಲ್ಲಿ ಇಬ್ಬರು ಕೋವಿಡ್ ಬಂತು, ಆದ್ರೂ ಅವ್ರು ಧೃತಿಗೆಡ್ಲಿಲ್ಲ ಸರ್. ಅವರು ಎಷ್ಟೋ ಜನ ಕೋವಿಡ್ ಅಲ್ಲಿ ಪೇಷಂಟ್ಸ್ಗೆ ಅವರೇ ಕಿಟ್ ಹಾಕೊಂಡು ಹೋಗಿ ಒಳಗಡೆ ಇದು ಮಾಡಿದ್ದಾರೆ. ಆ ಟೈಮಲ್ಲಿ ಎಷ್ಟೋ ಜನ ಅವತ್ತು ಯಾವತ್ತು ಪಕ್ಷ ನೋಡ್ಲಿಲ್ಲ ಸರ್, ಯಾವ್ದೋ ಪಕ್ಷ ಅದೇನು ನೋಡ್ಲಿಲ್ಲ. ರೇಷನ್ ಕಿಟ್ ಕೊಡುವಾಗ ಪ್ರತಿಯೊಬ್ಬ ಮನೆಗೂ ಕೊಟ್ಟಿದ್ದಾರೆ. ಪ್ರತಿಯೊಬ್ರು ನನ್ಗೆ ಯಾರು ನನ್ನ ಕ್ಷೇತ್ರದ ಜನ ಯಾರು ಹಸುವಿನಿಂದ ಇರಬಾರ್ದು, ಅವಾಗ ಆಚೆ ಬರಕ್ಕೆ ಭಯ ಪಡ್ತಾ ಇದ್ರು sir.
Okay sir, MLA ಆಗಿ ಮತ್ತೆ ಕರ್ನಾಟಕ ರಾಜ್ಯ ಸಚಿವರಾಗಿ ಕೆಲಸ ಮಾಡಿದವರು ಅವರು. ಆ ಟೈಮಲ್ಲಿ ಚಿಕ್ಕಬಳ್ಳಾಪುರ ಡೆವಲಪ್ಮೆಂಟ್ ಆಗಿದೆಯಾ?
ಖಂಡಿತ ಸರ್. ಈಗ ನೀವು ನಾನೆಲ್ಲ ಯಾರಾದ್ರೂ ನೀವು ಹಳ್ಳಿ ಹಳ್ಳಿಗೆ ಹೋಗಿ, ಸುಮಾರು ನಮ್ಗೆ ಇಲ್ಲಿ 400 ಹಳ್ಳಿ ಇದೆ ಸರ್, 5 ಹೋಬ್ಳಿ ಇದೆ. ನೀವ್ ಯಾರಾದ್ರೂ ಒಂದು ಚಿಕ್ಕ ಮಗುನ್ ಕೇಳಿದ್ರು ಹೇಳ್ತಾರೆ ಅಭಿವೃದ್ಧಿ ಯಾರು ಮಾಡಿದ್ದಾರೆ ಅಂತ ಹೇಳಿದ್ದೇನೆ ಸರ್.
ಈಗ ಬಿಜೆಪಿ ಮತ್ತೆ ಜೆಡಿಎಸ್ ಮೈತ್ರಿ ಆಗಿರೋದ್ರಿಂದ ಡಾಕ್ಟರ್ sudhakar ಅವರಿಗೆ ಪ್ಲಸ್ ಆಗುತ್ತಾ ಮೈನಸ್ ಆಗುತ್ತಾ ಸರ್?
ಸರ್ ಖಂಡಿತ ನಮ್ಗೆ ಇನ್ನ ಆನೆ ಬಲ ಬಂದಂಗಾಯ್ತು ಸರ್. ಯಾಕೆ ಅಂದ್ರೆ ಇಲ್ಲಿ ಡಿಸ್ಟಿಕ್ ಮಾಡಿದ್ದು ಆಗ ಕುಮಾರಣ್ಣ ಸರ್. ನಮ್ಗೆ ಇವಾಗ ಒಂದು ಕುಟುಂಬದ ತರ ನಮ್ಗೆ, ಯಾಕೆ ಅಂದ್ರೆ ದೇವೇಗೌಡಜಿ ತುಂಬಾ ಅವರು ರಾಜಕೀಯದಲ್ಲಿ ಹಿರಿಯರು ಸರ್. ಅವ್ರ ಅನುಭವ ಮತ್ತೆ ಅವರ ಇಲ್ಲಿರೋ ಅವ್ರ ಮಾಸ್ ಫಾಲೋಯಿಂಗ್ ಎಲ್ಲ ಇದೆ ಸರ್. ನಮ್ಗೆ ಸುಮಾರು 8 ತಾಲೂಕ್ ಬರುತ್ತೆ ಸರ್. JDS ಬಂದಿರೋದ್ರಿಂದ ನಮ್ಗೆ ತುಂಬಾ ಅನುಕೂಲ ಆಗುತ್ತೆ ಸರ್. ನಾವು ಅವರೆಲ್ಲ ಸಮನ್ವಯ ಸಮಿತಿಯಲ್ಲಿ ಎಲ್ಲ ಜೊತೆಯಲ್ಲೇ ಕೆಲಸ ಮಾಡ್ತಾ ಇದೀವಿ ಸರ್.
sudhakar ಅವರು ಎಷ್ಟು ಲೀಡಲ್ಲಿ ಗೆಲ್ಬೋದು ರಕ್ಷಾರಾಮಯ್ಯ ವಿರುದ್ಧ?
ಸರ್ ನನ್ನ ಅನಿಸಿಕೆ 2ರಿಂದ 3 ಲಕ್ಷ ಒಟ್ಟು ಲೀಡಲ್ಲಿ ಗೆಲ್ತಾರೆ ಸರ್. ನಮಗ್ ಬಂದಿರೋ ಒಂದು ಇದರಲ್ಲಿ ಎಲ್ಲ ಕಾರ್ಯಕರ್ತರು ಹುಮ್ಮಸ್ಸಲ್ಲಿ, ಯಾಕೆ ಅಂದ್ರೆ ನಾವೆಲ್ಲ JDS BJP ಎಲ್ಲ ಕುಮಾರಸ್ವಾಮಿ ಅವರ ಆದೇಶದ ಮೇಲೆ ಎಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡ್ತಾ ಇದೀವಿ ಸರ್. ಮತ್ತೆ ಜನ ಇನ್ನೊಂದ್ ಸರ್, ಈಗ 40 ಸೀಟ್ ಗೆಲ್ಲೋರ್ಗೆ ಓಟ್ ಹಾಕ್ತಾರ, 400 ಸೀಟ್ ಗೆಲ್ಲೋರ್ಗೆ ಓಟ್ ಹಾಕ್ತಾರ ಸರ್. ಯಾಕೆ ಅಂದ್ರೆ ಒಂದು MP ಆಗುವ ಹೋದ್ಮೇಲೆ ವೇಸ್ಟ್ ಆಗ್ಬಾರ್ದಲ್ಲ ಸರ್. ನಮ್ಗೆ ಈಗ ಅಣ್ಣ ಅವರು ಸ್ಟೇಟ್ ಅಲ್ಲಿ ಇದ್ಕೊಂಡೆ ಇಷ್ಟು ಡೆವಲಪ್ಮೆಂಟ್ ಮಾಡಿದ್ದಾರೆ, ಅರ್ಥ ಆಯ್ತಲ್ವಾ? ಇನ್ನ ನಮ್ಗೆ ಡೆಲ್ಲಿಗೆ ಹೋದ್ಮೇಲೆ ನಮ್ದೆಲ್ಲ ಒಂದ್ ಕನ್ಸಿದೆ, ಮೆಟ್ರೋ ತರಬೇಕು, ಸುಮಾರು ಪ್ರಾಜೆಕ್ಟ್ ನಮ್ಗೊಂದ್ ಕನ್ಸಿದೆ ಸರ್. ನಮ್ಗೀಗ ಗೋದಾವರಿ ಕೃಷ್ಣ ಇಲ್ಲಿಗೆ ಬಂದಿದೆ, ಆಂಧ್ರಾಗ್ ಬಂದಿದೆ ಸರ್, ನಮ್ಗೆ ಇಲ್ಲಿವರೆಗೂ ಬಂದಿಲ್ಲ. ಸೊ ಅದನ್ನ ಅವರು ವಾಟರ್ ಪ್ರಾಜೆಕ್ಟ್ ತರ್ತೀನಿ ಅಂತ ಹೇಳಿದ್ದಾರೆ ಸರ್.
ನಿಮ್ಮ ಕ್ಷೇತ್ರ ಚಿಕ್ಕಬಳ್ಳಾಪುರದ ವಿಧಾನಸಭಾ ಕ್ಷೇತ್ರದಲ್ಲಿ ಯಾರು MP ಆಗ್ಬೇಕು?
ನಮ್ sudhakar ಆಗ್ಬೇಕು.
ಏನಕ್ಕೆ ಸರ್ ಅವ್ರೆ?
ಏನಕ್ಕೆ ಆಗ್ಬೇಕಂದ್ರೆ ಈ ಚಿಕ್ಕಬಳ್ಳಾಪುರದಲ್ಲಿ ಆಗಿರೋ MLAಗಳ ಪೈಕಿ ನಮ್ sudhakar ಬಂದ್ಮೇಲೆ ಎಷ್ಟು ಇಂಪ್ರೂವ್ ಮಾಡಿದ್ದಾರೆ, ಎಷ್ಟು ರೋಡ್ಗಳು ಇದ್ ಮಾಡಿದ್ದಾರೆ, ಎಲ್ಲಾ ಕಡೆ ಮಾಡಿದ್ದಾರೆ. ನಮ್ ಚಿಕ್ಕಬಳ್ಳಾಪುರದಲ್ಲಿ ಇಷ್ಟೊತ್ತಿಗೆಲ್ಲ ನೀರ್ ಖಾಲಿ ಆಗ್ತಾ ಇತ್ತು. ಇಲ್ಲಿ ನಮ್ಗೆ ಆಗ ರಂಗಧಾಮನ್ ಕೆರೆ ಅಂತ ಐತೆ, ರಂಗಧಾಮನ ಕೆರೆಗೆ ನಾನು ಫಸ್ಟ್ ಅವ್ರಿಗೆ ಹೇಳಿದ್ದು, ಸರ್ ನೀವು ಏನೇ ಮಾಡ್ರಿ ರಂಗಧಾಮನ ಕೆರೆ ತುಂಬಿಸ್ಬೇಕು, ನೀರ್ ತರಬೇಕು ಅಂತ. HN valley ನೀರ್ ತಂದು ರಂಗಧಾಮನ ಕೆರೆ ತುಂಬಿಸಿದ್ರು. ಇಲ್ಲಿಂದ ಶಿಡ್ಲಘಟ್ಟ, ಮೇಲೂರು, ಮಳ್ಳೂರು, ವಿಜಯಪುರ ಈ ಕಡೆ ಯಾವ ಬಾವಿಯಲ್ಲಾದ್ರೂ ಹೋಗಿ ನೀರ್ ಮೇಲೇನೆ ಐತೆ. ನಮ್ಗೆ ನೀರ್ಗೆ ಇದುವರೆಗೂ ಅಭಾವ ಇಲ್ಲ. ಆದ್ರೂ ಸಹ ನಮ್ದು ಜಕ್ಕಲಮಡುಗು ನೀರು ಏನೋ ಮಾಡ್ಬಿಟ್ಟು ತಗೊಂಡೋದ್ರು, ದೊಡ್ಡಬಳ್ಳಾಪುರಕ್ಕೆ ಅರ್ಧ ಕೊಟ್ಬಿಟ್ರು. ಇಲ್ಲಿ ಇವಾಗ ನಮ್ಗೆ ಇಷ್ಟೆಲ್ಲ ಅನುಕೂಲ ಮಾಡಿ sudhakar, ನಾವು ಮೋದಿಯವರು ಎಷ್ಟು ಮಾಡವ್ರೆ. ಅವರು ಮೋದಿ ಅಲ್ಲಪ್ಪ, ಅವರೊಬ್ಬ ಜ್ಞಾನಿ, ಅವರು ಒಬ್ಬ ದೇವರು. ನಮ್ಮನ್ ದೇಶ ಕಾಯ್ತಾ ಅವನೇ ಇವಾಗ, ನಮ್ಮ ಭಾರತ ದೇಶನ ಕಾಯ್ತಾ ಅವನೇ. ಇಷ್ಟೊತ್ತಿಗೆ ನಮ್ಮ ಭಾರತ ದೇಶನ ಹೋಗ್ಬಿಡೋರು, ತುಂಡು ತುಂಡು ಮಾಡಿವರು. ಚೈನಾ ಅವರು ಕಾಯ್ಕೊಂಡವ್ರೆ, ಪಾಕಿಸ್ತಾನ ಹೋಯ್ತು. ನಮ್ಮ ಭಾರತ ದೇಶ ರತ್ನ ಗರ್ಭ. ನಮ್ಮ ವರ್ಲ್ಡಲ್ಲಿ 213 ದೇಶಗಳಿಗೆ ನಮ್ಮ ಭಾರತ ದೇಶ ರತ್ನ ಗರ್ಭ. ಈ ರತ್ನ ಗರ್ಭ ದೇಶನ ಹಾಳು ಮಾಡ್ಬೇಕು ಅಂತ ಎಷ್ಟೋ ಜನ ಕಾಯ್ಕೊಂಡವ್ರೆ. ಆದ್ರೂ ನಮ್ ಮೋದಿಯವರು ದೇಶನ ಕಾಯ್ತಾವ್ರೆ.
ಈಗ ಕಾಂಗ್ರೆಸ್ ಕಡೆಯಿಂದ ರಕ್ಷಾರಾಮಯ್ಯ ಅವರು ಇದ್ದಾರೆ, ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ಅವ್ರ ಬಗ್ಗೆ ಏನ್ ಹೇಳ್ತೀರಾ? ಅವ್ರು ಹೊಸದಾಗ್ ಬಂದಿದ್ದಾರೆ, ಕಾಂಗ್ರೆಸ್ ಕಾಂಗ್ರೆಸ್ ಅಂತಾರೆ. ಇವಾಗ ಕಾಂಗ್ರೆಸ್ ಎಲ್ಲ ಹುಟ್ಸ್ಕೊಂಡ್ಬಿಟ್ಟವ್ರೆ. ಇವತ್ತು ಸೌದಿ ಅವರು ಭಾಷಣ ಮಾಡ್ತಾವ್ರೆ, ಬೋಲೋ ಭಾರತ್ ಮಾತಾಕಿ, ನಾವೇ ಹಿಂದುತ್ವ, ನಾವೇ ಹಿಂದುತ್ವ ತಂದಿರೋದು ಅಂತ. ಕಾಂಗ್ರೆಸ್ ಅವರು ಸ್ವತಂತ್ರ ತಂದಾಗಿಂದ ಸ್ವತಂತ್ರಕ್ಕೆ ಏನು ಹೋರಾಟಕ್ಕೆ ಹೋಗಿಲ್ಲ ಕಾಂಗ್ರೆಸ್ ಅವರು. ಕಾಂಗ್ರೆಸ್ ಅವರು ಹೋಗಿಲ್ಲ, ಗಾಂಧೀಜಿ ಹೋಗಿರೋದು. ನಮ್ಮ ವಿಶ್ವೇಶ್ವರಯ್ಯನವರು ನಮ್ಮ ದೇಶಕ್ಕೆ ಎಷ್ಟು ಮಾಡಿದ್ದಾರೆ.
ಈಗ pradeep eshwar ಹೇಳ್ತಾ ಇದ್ದಾರೆ, ಇನ್ನು 10 ವರ್ಷ ಆದ್ರೂ dr sudhakar ಅವರು ಗೆಲ್ಲಲ್ಲ ಕ್ಷೇತ್ರದಲ್ಲಿ ಅಂತ.
ಬರ್ಲಿ, ನಮ್ಮ ಮುಂದೆ ಬರ್ಲಿ. pradeep eshwar ಗೆದ್ದಿರೋದು ಮೊನ್ನೆ ಕಾಂಗ್ರೆಸ್ ಓಟಿಂದ ಅಲ್ಲ ಗೆದ್ದಿರೋದು. ಏನೋ JDS ಅವ್ರು ಮಿಸ್ ಮಾಡ್ಬಿಟ್ರು. 2018ರಲ್ಲಿ 44,600 ಓಟ್ ಬಂದಿತ್ತು. ಈ ಸಾರಿ ಮೊನ್ನೆ ಏನ್ ಮಾಡಿದ್ರು, pradeep eshwarಗೆ 24,000 ಓಟ್ ಹಾಕಿದ್ರು. pradeep eshwarಗೆ ಕಾಂಗ್ರೆಸ್ ಓಟ್ ಇರೋದು ಚಿಕ್ಕಬಳ್ಳಾಪುರದಲ್ಲಿ 55,000ದಿಂದ 60,000. ಅವ್ರಿಗೆ ಬಿದ್ದಿರೋದು ಮೊನ್ನೆ 64,242. ನಮ್ sudhakar ಬಿದ್ದಿರೋದು 75,555. JDSಗೆ 19,000, 24,000 ಓಟ್ ಹೋಯ್ತು. ಮೋಸ ಮಾಡಿದ್ರು. ಆದ್ರೂ ಅವೆಲ್ಲ ತಿಳ್ಕೊಂಡ್ರು. ಇವಾಗ ದೇವೇಗೌಡರು ಎಲ್ಲ ಸೇರ್ಕೊಂಡು ಕುಮಾರಸ್ವಾಮಿ ಎಲ್ಲ ಒಟ್ಟಿಗೆ ಅವರು ಇವಾಗ KB ಪಿಳ್ಳಪ್ಪನವರು ಎದೆ ತಟ್ಕೊಂಡು ಚಿಕ್ಕಬಳ್ಳಾಪುರನ ಓಡುವ ಇದ್ ಮಾಡಿರುವಂತ KB ಪಿಳ್ಳಪ್ಪನ ಮಗ ಇವತ್ತು ಕಾಂಗ್ರೆಸ್ಗೆ ಹೋಗಿದ್ದಾನೆ. ಪಿಳ್ಳಪ್ಪನಿಗೆ ಮಸಿ ಬಳ್ದ. ಏನು ಇವಾಗ ಕಾಂಗ್ರೆಸ್ ಅವರು ಹಿಂದುತ್ವ ಹಿಂದುತ್ವ ಹಿಂದುತ್ವ.
ಈಗ
ಏನ್ ಕಾಂಗ್ರೆಸ್ ಅವರು ನಮ್ ದೇಶಕ್ಕೆ ಏನ್ ಮಾಡಿದ್ದಾರೆ?
ಸರ್ ಇನ್ನೇನು ಎಷ್ಟು ಲೀಡಲ್ಲಿ ಗೆಲ್ಬೋದು ಸರ್ dr sudhakar ಅವರು?
ಗೆಲ್ತಾರೆ, 2 ಲಕ್ಷ 3 ಲಕ್ಷ ಮೇಲೆ ಗೆಲ್ತಾರೆ. ಯಾವ ಹಳ್ಳಿಗಾದ್ರೂ ಹೋಗ್ಲಿ. ಮೋದಿ ನಮ್ಮ sudhakar, ನಮ್ sudhakar ಮಾಡಿರೋ MLAಗಳ ಪೈಕಿ ತಗೊಂಬರ್ರಿ. ಎಷ್ಟ್ ಜನ MLAಗಳವ್ರೆ, ಎಷ್ಟ್ ಜನ MLAಗಳಾಗಿ ಏನ್ ಮಾಡಿದ್ದಾರೆ ಚಿಕ್ಕಬಳ್ಳಾಪುರಕ್ಕೆ? ಒಂದ್ ರೋಡ್ ಆಗಿದ್ದಾರ?
ರಂಗಸ್ಥಳ ನಮ್ಗೆ ರಂಗಸ್ಥಳವರೆಗೂ ರೋಡ್ ಹಾಕಿದ್ದಾರೆ. ಎಷ್ಟು ಉದ್ಧಾರ ಮಾಡಿದ್ದಾರೆ, ಎಷ್ಟು ಬಡಬಗ್ಗರಿಗೆ ಎಷ್ಟು ಅನುಕೂಲ ಮಾಡಿದ್ದಾರೆ. sudhakar ಮಾಡಿದವ್ರಿಗೆ ಮೋಸ ಮಾಡಿದ್ರು. ಮೋಸ ಮಾಡಿದ್ರು ಅಂದ್ರೆ ಮೊನ್ನೆ ಮಿಸ್ ಮಾಡಿ JDS ಇಂದ pradeep Eshwar ಗೆದ್ರು. ಇರಪ್ಪ ಇರಪ್ಪ, pradeep Eshwar ಗೆದ್ರು. ಚಿಕ್ಕಬಳ್ಳಾಪುರದಲ್ಲಿ 52ನೇ ಇಸ್ವಿನಿಂದ ಕಾಂಗ್ರೆಸ್ ಓಟ್ ಎಷ್ಟೈತೆ, JDS vote ಎಷ್ಟೈತೆ, ಬಿಜೆಪಿ ಅವಕ್ ಇರ್ಲಿಲ್ಲ. CPM vote ಎಷ್ಟೈತೆ, CPM ಇತ್ತು. ಆಮೇಲೆ ಬಿಜೆಪಿ ಬಂದಿತ್ತು. ಕರ್ನಾಟಕದಲ್ಲಿ ಯಡಿಯೂರಪ್ಪ 2 ಸೀಟ್ ಗೆದ್ದು ಇವತ್ತು ಎಷ್ಟು ಇದ್ ಮಾಡಿದ್ರು. ಮೋದಿ ಬಂದಿರೋದು ದೇಶನ್ ಕಾಯೋದಿಕ್ಕೆ. ಅವ್ರು ಹಿಮಾಲಯಲ್ಲಿ ನಮಗೆ 427 ವರ್ಷದ ಹಿಂದೆ ನಮ್ಮ ಶ್ರೀಮನ್ ನಾರಾಯಣಮೂರ್ತಿ ಕಲಿಯುಗದ ಬ್ರಹ್ಮೇಂದ್ರ ಸ್ವಾಮಿ, ವೀರ ಬ್ರಹ್ಮೇಂದ್ರ ಸ್ವಾಮಿ ಪಾಪಾಗ್ನಿ ಮಠದಲ್ಲಿ 14 ವರ್ಷ ತಪಸ್ಸು ಮಾಡಿ ಅವರು ಬರ್ದಿರೋದು, దక్షుడైన వ్యక్తి వచ్చి రాజ్యమును ఏలి రాజ్యమునంతా ఒకటి చేసి పిమ్మట హిమాలయంలో పోయి తపస్సు చేసును ಅಂತ ನಮ್ಮ ಮೋದಿ ದೇಶ ಕಾಯ್ತಾವ್ರಿ. ಏನ್ರಿ ಮಾಡಿದ್ದಾರೆ ಕಾಂಗ್ರೆಸ್ ಅವರು? ಏನ್ರಿ ಮಾಡಿದ ಪ್ರದೇಶ? ನಾನು ಅದ್ ಮಾಡಿದ್ದೀನಿ, ನಾನು ಇದ್ ಮಾಡಿದ್ದೀನಿ. ಮೊನ್ನೆ 5,000, 5, 25, 10, 15 ಆಟೋಗಳಿಗೆ 50,000 5,000 ಕೊಟ್ಬಿಟ್ಟೆ ಅಂತಾರೆ. ಚಿಕ್ಕಬಳ್ಳಾಪುರಕ್ಕೆ ಏನ್ ಮಾಡಿದ್ದೀಯಾ? ಚಿಕ್ಕಬಳ್ಳಾಪುರದಲ್ಲಿ ಒಬ್ಬ ಮನೆ ವಾಟರ್ ಚಾರ್ಜ್ ಕಟ್ಟೋರು ಎಷ್ಟು? EGD 950 ರೂಪಾಯಿ EGD ಇದ್ದಿದ್ದು. ಸಿದ್ದರಾಮಯ್ಯವ್ರು ಹೇಳ್ತಾರೆ ಕಾಂಗ್ರೆಸ್ ಅವರು ಫ್ರೀ ಗ್ಯಾರಂಟಿ, ಫ್ರೀ ಗ್ಯಾರಂಟಿ, ನಾವು ನುಡಿದಂತೆ ನಡೆದಿದ್ದೀವಿ, ನಿಮ್ ಪ್ರೀತಿ ವಿಶ್ವಾಸ ಉಳ್ಸ್ಕೊಂಡಿದ್ದೀನಿ. ಏನ್ ಉಳ್ಸ್ಕೊಂಡಿದ್ಯಾ? EGD ಎಷ್ಟು ದುಡ್ಡು? 960 ರೂಪಾಯಿ, 17,000 ಮಾಡಿದ್ದಾರೆ. ಯಾರಿಗ್ ಗೊತ್ತು? ಕರೆಂಟ್ ಚಾರ್ಜ್ ಎಷ್ಟು ಮಾಡಿದ್ರು? ಫ್ರೀ ಫ್ರೀ ಅಂತಾರೆ. ಒಂದು ತಾಲೂಕ್ ಆಫೀಸ್ ಹತ್ರ ಹೋಗಿ ಒಂದು ಅಪ್ಲಿಕೇಶನ್ ಬರ್ಕೊಂಡ್ರೆ 10 ರೂಪಾಯಿಗೆ ಅಪ್ಲಿಕೇಶನ್ ಬರ್ಕೊಡ್ತಾ ಇದ್ರು. ಇವತ್ತು 100 ರೂಪಾಯಿ ಕೇಳ್ತಾರೆ.
ಹಾಗಾದ್ರೆ ನಿಮ್ ಕ್ಷೇತ್ರದಲ್ಲಿ MP
ನಮ್ ಕ್ಷೇತ್ರದಲ್ಲಿ sudhakar ಖಂಡಿತವಾಗೂ ಗೆಲ್ತಾರೆ.
ನಿಮ್ಮ ಚಿಕ್ಕಬಳ್ಳಾಪುರದ MP ಯಾರು ಆಗ್ಬೇಕು ಸರ್?
dr. K sudhakar ಅವ್ರು ಆಗ್ಬೇಕು. ಸೊ ಅವ್ರದ್ದು ಚಿಕ್ಕಬಳ್ಳಾಪುರ MP ಆದ್ರೆ 70 ವರ್ಷದಿಂದ ನಾನು ಯಾವತ್ತೂ ಅಂತ MP ನೋಡೋದಿಲ್ಲ. ಸೂರ್ಯಚಂದ್ರ ಎಷ್ಟು ಹುಟ್ಟುತ್ತೋ ಡಾಕ್ಟರ್ sudhakar ಅವ್ರು ಗೆಲ್ಲೋದಷ್ಟೇ ಸತ್ಯ ಇರುತ್ತೆ. ನಾನೊಂದು ಕಾಂಗ್ರೆಸ್ ಅವ್ರಿಗೊಂದು ಮಾತು ಹೇಳ್ತೀನಿ. ಕಾಂಗ್ರೆಸ್ ಅವ್ರಿಗೆ ಮೆಡಿಕಲ್ ಕಾಲೇಜ್ ಮಾಡಿದ್ದಾರೆ ಡಾಕ್ಟರ್ sudhakar ಅವರು. 150 ಜನ ಕೆಲಸ ಕೊಟ್ಟಿದ್ದಾರೆ. 150 ಜನಗೆ ಮುಸ್ಲಿಮ್ಸ್ ವೋಟ್ ಬ್ಯಾಂಕ್ ಮಾಡ್ಕೊಂಡಿದ್ದಾರೆ ಕಾಂಗ್ರೆಸ್ ಅವರು. ಚಿಂತಾಮಣಿ sudhakar ಅವರಾಗ್ಲಿ, ಮಿನಿಸ್ಟರ್ ಆಗಲಿ, ನಮ್ಮ ಪ್ರದೀಪ್ ಈಶ್ವರಣ್ಣ ಅವರಾಗ್ಲಿ, MLA ಆಗಲಿ, ಅವರು ಒಬ್ಬನಿಗೆ ಮುಸ್ಲಿಮ್ಸ್ ಕೆಲಸ ಕೊಟ್ಟಿಲ್ಲ. ಅವರು 150 ಜನಕ್ಕೆ ಅಪಾರ್ಟ್ಮೆಂಟ್ ಮಾಡಿ ಕೆಲಸ ಕೊಟ್ಟಿದ್ದಾರೆ, ಒಬ್ಬನ ಕೆಲಸ ಕೊಟ್ಟಿಲ್ಲ ಅವರು. ಕಾಂಗ್ರೆಸ್ಗೆ ಸುಮ್ಮನೆ ಮತ ವೋಟ್ ಬ್ಯಾಂಕ್ ಮಾಡ್ಕೊಳಕ್ಕೋಸ್ಕರ ಅವರು ಯೂಸ್ ಮಾಡ್ಕೊಂಟಾರೆ ನಮ್ಮ ಮುಸ್ಲಿಮ್ಸ್ಗೆ.
ಅವ್ರಿಗೆ. ಅದು ಅವ್ರದ್ದು ಅವ್ರಿಗೆ ಹೇಳ್ತಿ ಇಷ್ಟ ಬೀಳ್ತೀನಿ, ಏನಾದ್ರು ಸುಮ್ಮನೆ ವೋಟ್ ಬ್ಯಾಂಕ್ಗೋಸ್ಕರ ನಮ್ಗೆ ಇಷ್ಟ ಬೀಳ್ತಾ ಇದ್ದಾರೆ.
pradeep eshwar ಹೇಳ್ತಾ ಇದ್ದಾರೆ, ಇನ್ನು 10 ವರ್ಷ ಆದ್ರೂ ನಾನೇ ಡಾಕ್ಟರ್ ಸುಧಾಕರ್ನ ಸೋಲಿಸ್ತೀನಿ ಅಂತ. ಅದಕ್ಕೆ ನೀವೇನ್ ಹೇಳ್ತೀರಾ?
ಸರ್, ಅವರು pradeep eshwar ಅವರು ಒಂದು lottery MLA, lottery MLA. ಅದು ಏನೋ ಮಿಕ್ಸ್ ಆಗ್ಬಿಟ್ಟು ಒಂದು ಲಾಟ್ರಿ ಆಗ್ಬಿಟ್ಟಿದೆ ಅವ್ರಿಗೆ. ಅವ್ರಿಗೆಲ್ಲ ಚಾನ್ಸೇ ಇದ್ದಿಲ್ಲ. ನಾನು ಹೇಳ್ತಾ ಇಲ್ಲ, ಸೂರ್ಯ ಚಂದ್ರ ಹುಟ್ಟೋದು ಎಷ್ಟು ಸತ್ಯನೋ ನಮ್ಮ ಡಾಕ್ಟರ್ ಸುಧಾಕರ್ ಅಣ್ಣ ಗೆಲ್ಲೋದು ಅಷ್ಟೇ ಸತ್ಯ ನಮಗೆ.
ಹಾಗಾದ್ರೆ ಸರ್, ಕರ್ನಾಟಕ ರಾಜ್ಯದಲ್ಲಿ ಸಚಿವರಾಗಿ MLA ಆಗಿ ಇದ್ದವರು ಡಾಕ್ಟರ್ ಸುಧಾಕರ್. ಆ ಟೈಮಲ್ಲಿ ಚಿಕ್ಕಬಳ್ಳಾಪುರ ಅಭಿವೃದ್ಧಿ ಆಗಿದೆಯಾ?
ಚಿಕ್ಕಬಳ್ಳಾಪುರ 70 ವರ್ಷ ಯಾರು ಮಾಡಿಲ್ಲ ಥರ, ಆ ಥರ ಮಾಡಿದ್ದಾರೆ ಡಾಕ್ಟರ್ ಸುಧಾಕರ್ ಅಣ್ಣ ಅವರು. 70 ವರ್ಷದಲ್ಲಿ ಯಾರು ಮಾಡಿಲ್ಲ, ಆ ಥರ ಮಾಡಿದ್ದಾರೆ. MP ಆಗಿದ್ರೆ ಈ ಇಂಡಿಯಾದಲ್ಲಿ ನಮ್ಮ MP Chikkaballapur MP ಯಾವ ಥರ ಇರ್ಬೇಕು ನೋಡ್ಸ್ಕೊಡ್ತಾರೆ ಅವರು, ಅಂತ ವ್ಯಕ್ತಿಯವರು. ಇನ್ನೊಂದು ಜಾತಿ ಧರ್ಮ ಎಲ್ಲೂ ಮಾಡಿಲ್ಲ ಸರ್ ಸುಧಾಕರ್ ಅವರು. ಸುಧಾಕರ್ ಅವರು ಒಳ್ಳೆ ವ್ಯಕ್ತಿಯವರು, ತುಂಬಾ ಒಳ್ಳೆ ವ್ಯಕ್ತಿ. ನಾ ಯಾವ ತುಂಬಾ ನೋಡಿ, ಸುಧಾಕರ್ ಅವರು ಯಾವ ಕ್ಯಾಸ್ಟಿಗೆ ಎಲ್ಲ ಕ್ಯಾಸ್ಟಿಗೆ ಒಂದೇ ಕಡೆ ತಗೊಂಡೋಗಿದ್ದಾರೆ.
ಈಗ ಕಾಂಗ್ರೆಸ್ ಕಡೆಯಿಂದ ರಕ್ಷಾರಾಮಯ್ಯ ಅವರು ಇದ್ದಾರೆ, ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ಸರ್, ಅವ್ರು ಗೆಲ್ಲಲ್ಲ ಸರ್, ಅವ್ರು ಬೆಂಗಳೂರವರು. ನಮ್ಮ ಚಿಕ್ಕಬಳ್ಳಾಪುರದಲ್ಲಿ ಹುಟ್ಟಿರೋ ಮಗ ಯಾರನ್ನ ಇದ್ರು ಡಾಕ್ಟರ್ ಸುಧಾಕರ್ ಅವರು.
ಹಾಗಾದ್ರೆ ಅವ್ರ ವಿರುದ್ಧ ಎಷ್ಟು ವೋಟ್ ಲೀಡಿಂಗ್ ಅಲ್ಲಿ ಗೆಲ್ಸ್ತೀರಾ?
ಸರ್, ಒಂದು ನಂಗೆ ಗೊತ್ತಿರೋ ಪ್ರಕಾರ 4 ಲಕ್ಷ 3 ಲಕ್ಷ ಓಟ್ ಲೀಡ್ ಇದೆ ಸರ್ ನಾನು ಚಿಕ್ಕಬಳ್ಳಾಪುರಲ್ಲಿ. pradeep eshwar ಅವ್ರು ಹೇಳಿದಾರಲ್ಲ, ಒಂದು ಓಟ್ ನೀವು ಗೆಲ್ಲಿ ಅಂತ, 30,000 ಓಟ್ ನಾನು ಲೀಡ್ ತಗೊಂಡ್ರೆ ಅವ್ರು ಏನು ಹೇಳ್ತಾರೆ ಕೇಳಿ ಸರ್ pradeep eshwar ಅವ್ರಿಗೆ.
ಹಾಗಾದ್ರೆ ನಿಮ್ ಪ್ರಕಾರ ಈ ಸಲ MP ಆಗೋದು?
100ಕ್ಕೆ 100% ಸತ್ಯ ಸರ್ ನಮ್ಮ ಸುಧಾಕರ್ ಅಣ್ಣ ಅವರು.